ಮೊಬೈಲ್ ಸ್ಟ್ಯಾಂಡ್ ಅವ.
ಹಾಂ, ಸ್ಟ್ರೈಟು ಇಡ್ಬೋದು, ಈ ಥರ ಕ್ರಾಸು ಇಡ್ಬೋದು. ಈ ಥರನೂ ಇಡ್ಬೋದು.
ಹ್ಞೂ ते ताजे झापना एक तरह ब्लैक एंड व्हाइट मनी है. ये थर्टी टू रुपीस. पूरा ग्लास आइटम नो कहिया
ಹ್ಞೂ,
item.
Lines lines metal threading
hmm twenty five rupees.
and black.
Black and ಹಾಂ ಪುಡಿ ಬುಡಿ ಪುಡಿ.
ये वैरायटी है, असला है वो नहीं है Wood
ಹ್ಞೂ fifty nine rupees. Ninety nine. ಹಾಂ कसಕ್ಕೆ डिफरेंट है ना.
wood finish
थोड़ा price ninety nine rupees.
ninety nine. Glass jar one forty nine.
One forty nine. One forty nine. Sugar ninety ninety nine ಹೆಸರು. Sixty nine water bottles.
ಹಾಂ,
एक तरह जग सकाई थोड़ा है सिक्सटी नाइन.
ए ಪಿಂಗಾಣಿ नावाचे काय ceramic
सेरामिक्स काय प्राइस काय है?
two forty nine.
घट्टा price forty five rupees.
आठ घंटे घराला जाते हैं.
ಹಾಯ್ ಎಲ್ರಿಗೂ, ಹರ್ಷ ಹಾಸಿನಿ ಚಾನೆಲ್ಗೆ ಸುಸ್ವಾಗತ ತಮ್ಮೆಲ್ರಿಗೂ. ಎಲ್ರು ಹೇಗಿದ್ದೀರಾ? ಇವತ್ತು ನಾವು ಡಿ ಮಾರ್ಟ್ಗೆ ಹೋಗಿದ್ವಿ, ಫ್ಯಾನ್ ತರಕ್ಕಂತ ಹೋಗಿದ್ದು. ಬಿಸಿಲು ಕಾಲ ಅಲ್ವಾ, ಕರೆಂಟ್ ಏನಾದರೂ ಹೋಗ್ಬಿಟ್ರೆ ಸ್ವಲ್ಪ rechargeable fan ಇರಲಿ ಅಂತ ತರಕ್ ಹೋಗಿದ್ವಿ. ಅದ್ ನೋಡಿದ್ರೆ ಅಲ್ಲಿ ನೋಡಿದ್ದೆ ಅದು ಇದು ಎಲ್ಲ ಸ್ವಲ್ಪ ತಂದ್ವಿ. ನೋಡಿ ಏನೇನು ತಂದಿದೀವಿ ಅಂತ ನೋಡಿ. ಇದು ನೋಡಿ, ಈ ಥರ glass six piece two twenty two twenty nine. ಏನಾದರೂ ಜ್ಯೂಸು ಆ ಥರ ಕುಡಿಯೋಕ್ಕೆ. ಮನೆಯಲ್ಲೆಲ್ಲ ಒಡೆದೋಗ್ಬಿಟ್ಟಿದೆ, ಒಂದೊಂದು ಸಿಂಗಲ್ ಇದೆ, ಸೆಟ್ ಇದ್ದಿದ್ದೆಲ್ಲ ಎಲ್ಲ ಯೂಸ್ ಮಾಡ್ತಾ ಮಾಡ್ತಾ ಬ್ರೇಕ್ ಆಗ್ಬಿಡುತ್ತಲ್ವಾ. ಸರಿ, ಇದು ನೋಡಿ ತಂದ್ವಿ. ಇದು ನೋಡಿ, ಇದೊಂದು ಕಲರು, ಮೂರು ಕಲರ್ ತಂದಿದ್ದೀವಿ. ಚೆನ್ನಾಗಿದೆ ಕಲರು, ಪ್ರಿಂಟ್ ನನ್ಗೆ ಇಷ್ಟ ಆಯಿತು. ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ, ಅದ್ರಲ್ಲಿ ನಾವು ಹುಡುಕಿ ಹುಡುಕಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡೋದೆಲ್ಲ ಇಷ್ಟ ಆಗ್ ಆಗ್ಬಿಡುತ್ತೆ. ಇದು ತರೋಣ, ಅದು ತಗೊಂಡ್ ಬರೋಣ ಬಂದ್ಬಿಡೋಣ ಅಂತ. ಇದು ಒನ್ ನೈಂಟಿ ನೈನ್, ಇದು ಸಿಂಗಲ್ದು. ಅದು ಇನ್ನೊಂದು ಎರಡು ಬಂದು ಡಬಲ್ ಸೆಟ್, ಡಬಲ್ ಬೆಡ್ಶೀಟು. ಇದು ಸಿಂಗಲ್ಲು. ಪಿಲ್ಲೋನು ಇದೆ, ಒಂದು ಪಿಲ್ಲೋ ಇದೆ ಇದರಲ್ಲಿ.
ಇದು ನೋಡಿ, ಇದು ಒಂದು ಟ್ರೇ ತಗೊಂಡ್ವಿ. ಇದೇ ಮನೆಯಲ್ಲಿ ಒಂದು ಟ್ರೇ ಇದೆ, ವೈಟ್ ಕಲರ್ ಇದೆ. ಅವ್ರಿಗೆ ಇಂಥವೆಲ್ಲ ಶಾಪಿಂಗ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ಒನ್ ಸೆವೆಂಟಿ ನೈನ್ ಚೆನ್ನಾಗಿ ಅನಿಸ್ತು ಇದು. ಇದೊಂದು ಶೂ ತಗೊಂಡ್ವಿ, ನಮ್ಮ ಯಜಮಾನ್ರಿಗೆ ಇಷ್ಟ ಆಯ್ತಿದು. ಈ ಥರ ಈ ಡಿಸೈನಲ್ಲಿ ಇರಲಿಲ್ಲ ಅವ್ರ ಹತ್ರ, ಬೇರೆ ಬೇರೆ ಟೈಪ್ಸ್ ಇದೆ. ಸರಿ ಅಂತ ಇದು ತಗೊಂಡ್ರು, ಚೆನ್ನಾಗಿತ್ತು. ಸೈಜು ಚೆನ್ನ ಟ್ರೈ ಮಾಡಿದ್ರು. ಸಿಕ್ಸ್ ಟ್ವೆಂಟಿ ನೈನ್ ಇದೆ, eight ninety nine M R P. D ಮಾರ್ಟಲ್ಲಿ selling price six twenty nine ಅಂತ. ಇದರಲ್ಲೂ ಬ್ಲ್ಯಾಕ್ ಕಲರು ಇತ್ತು. ಇದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋಕ್ಕೆ, ಸರಿ ಅಂತ ತಗೊಂಡ್ರು ಒಂದು. ನಾನು ಬ್ಲ್ಯಾಕು ತಗೊಳ್ಳಿ ಅಂದೆ, ಅವರು ಬೇಡ ಬೇಡ ಬೇರೆ ಟೈಪ್ ಎಲ್ಲ ಇದೆ, ಎಲ್ ಎಲ್ಲ ಒಂದೇ ಟೈಪಲ್ಲಿ ಎರಡು ಕಲರ್ ಬೇಡ ಅಂತ ಇದು ತಗೊಂಡ್ರು. ನಾವು ಬೇಳೆ ಎಲ್ಲ ಸ್ಟೀಲಲ್ಲಿ ಇಡ್ತಾ ಇದ್ವಿ, ಸ್ಟೀಲ್ ಬಾಕ್ಸ್ ಬರುತ್ತಲ್ಲ ಇ ಇಷ್ಟು ಸ್ಟೀಲ್ ಟಿಫಿನ್ಸ್, ಅದರಲ್ಲಿ ಇಡ್ತಾ ಇದ್ವಿ. ಈ ಸ್ವಲ್ಪ ಚೇಂಜ್ ಇರಲಿ ಕಿಚನ್ ಅಂತ ಸರಿ ಇದು ಗಾಜಿನ ತಂದು ತೋರಿಸ್ತೀನಿ ರೀ ನಿಮಗೆ. ನೋಡಿ ಈ ಥರದ್ದು, ಇದೇ ಥರ ನಾಲ್ಕು ಪೀಸ್ ತಂದಿದ್ವಿ ಲಾಸ್ಟ್ ಟೈಮು. ನಮ್ಮ ಯಜಮಾನ್ರಿ ಈ ಕಲರ್ ತುಂಬಾನೇ ಇಷ್ಟ ಆಯಿತು, ಸರಿ ಅಂತ. ಸ್ಟೀಲ್ ಬಾಕ್ಸ್ ಬರುತ್ತಲ್ಲ ಅದ್ರಲ್ಲಿ ಎಷ್ಟು ಖಾಲಿ ಆಗಿದೆ ಅಂತ ಗೊತ್ತಾಗಲ್ಲ, ಇದಂದ್ರೆ ಸ್ವಲ್ಪ ಗೊತ್ತಾಗುತ್ತೆ. ಇದು ಟಿಫಿನ್ ತಂದ್ವಿ, ಈ ಥರದ್ದು ಮೂರು ಟಿಫಿನ್ ತಂದ್ವಿ. ಹ್ಯಾಂಡ್ ಟವಲ್ಸ್ ತಂದ್ವಿ. ಇಲ್ಲ ಎಷ್ಟಿದು ರೇಟು? ಫಾರ್ಟಿ ನೈನ್. ಒಂದು ಒಂದೊಂದು ಒಂದೊಂದು ರೇಟ್ ಇದೆ. ಇದು ಫಾರ್ಟಿ ನೈನು, ಇದು ಥರ್ಟಿ ನೈನ್ ಅನ್ಸುತ್ತೆ, ಇದು ಥರ್ಟಿ ನೈನ್. ಈ ಕಲರ್ಸ್ ತಂದ್ವಿ. ಇದೆರಡು ಕಲರ್ ತಂದ್ವಿ. ಇದು ಇದು ನಾವು ಅಲ್ಲಿ ಪಾಪ್ಕಾರ್ನ್ ತಿಂದ್ವಲ್ಲ, ಅದ್ರದ್ದು ಪೇಪರ್ ಇದರಲ್ಲೇ ಹಾಕೊಂಡು ಅಲ್ಲೆಲ್ಲ ಬಿಸಾಕಕ್ಕೆ ನನ್ಗೆ ಇಷ್ಟ ಇಲ್ಲ. ಎಲ್ಲೂ ಡಸ್ ಡಸ್ಟ್ಬಿನ್ ಎಲ್ಲೂ ಕಾಣಿಸ್ಲಿಲ್ಲ, ಸರಿ ಅಂತ ಇದರಲ್ಲೇ ಹಾಕಿ ತಂದಿದ್ದೀವಿ. ಇದು ನೋಡಿ ಎರಡು ಕಲರ್ ಚೆನ್ನಾಗಿ ಅನಿಸ್ತು. ಮತ್ತೆ ಇದು ಅಲ್ಲಿ ಸಿಫ್ ತರಕ್ ಹೋಗಿದ್ ನಾವು, ಸಿಫ್ ಸಿಗ್ಲಿಲ್ಲ. ಇದೇನೋ ಮಿಸ್ಟರ್ ಮಜಲ್ ಅಂತ ಏನೋ ಇತ್ತು, ಗ್ರೀಸ್ ಎಲ್ಲ ಕ್ಲೀನ್ ಮಾಡೋ ಕಿಚನ್ ಕ್ಲೀನಿಂಗ್ಗೆ. ಸರಿ ನೋಡೋಣ ಟ್ರೈ ಮಾಡೋಣ ಅಂತ ತಂದ್ವಿ. ಎಷ್ಟು ಬಂದು ಇದು seventy nine, one piece seventy nine. Yellow ಮತ್ತೆ ವೈಟ್ ವೈಟ್ ತಗೊಂಡ್ವಿ ಎರಡು, ಒಂದು ಒಂದು ಸೆವೆಂಟಿ ನೈನು, ಅದು ಸೆವೆಂಟಿ ನೈನ್. ನೋಡಿ ಎಷ್ಟು ಚೆನ್ನಾಗಿದೆ.
ಏನಾದರೂ ಇಟ್ಕೋಬೋದು. ಚೆನ್ನಾಗಿದೆ ನೋಡಿ, ನನಗೆ ತುಂಬ ಇಷ್ಟ ಆಯಿತು. ಇದು ಒಂದು ತೊಗೊಂಡ್ವಿ. ನೋಡಿ ಕಲರ್ ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಪ್ರೈಸ್ ಬಂದು ನೈಂಟಿ ನೈನ್. ಟಂಗ್ ಕ್ಲೀನರ್ ತೊಗೊಂಡ್ವಿ. ಆಮೇಲೆ ಇದು ಇದು ತೊಗೊಂಡ್ವಿ. ಇದು ಬಂದು ಕ್ಲೀನರ್. ಇದು ನೋಡಿ ಬೆಡ್ಶೀಟ್ ಎಷ್ಟು ಚೆನ್ನಾಗಿದೆ, ತ್ರೀ ನೈಂಟಿ ನೈನ್ಗೆ ಡಬಲ್ ಬೆಡ್ಶೀಟು. ಕಲರ್ ನೋಡಿ ನೋಡಿ, ಎರಡು ಪಿಲ್ಲೋ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇದು ಎರಡು ಪಿಲ್ಲೋ. ಆಮೇಲೆ ಇದು ಬಂದು ಫುಲ್ ನೋಡಿ, ಇದೊಂದು ಪ್ರಿಂಟ್ ತೊಗೊಂಡ್ವಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. Five forty nine rechargeable mini fan. असं काढता आलं.
ಹ್ಞೂ
ಎಷ್ಟು ಕ್ಯೂಟ್ ಆಗಿದೆ. हे काय हे कट्टा ऑन करणं हे की
ಹಾಂ, ಇದು ಪವರ್ ಬಟನ್, ಇದು ಇದು ಆನ್ ಬಟನು, ಇದು ಲೈಟ್ ಬಟನು.
हं
ಮುಂದೆ ಸೆಂಟ್ರಲ್ ಒಂದು ಲೈಟ್ ಇದೆಯಲ್ಲ, ಅದು ಇದು ಇದ್ರದ್ದು ಬಟನ್ ಇದು.
कट्टा हे लाईट की नाही हे हं हे फॅन ऑन.
ಹಾಂ, ಇದು ನೋಡಿ, ಅದು ಫ್ಯಾನ್ ಆನ್ ಆಯ್ತು, ಅದು ಆ ಕಡೆದು. ಹಾಂ, ಅದೇ ಇನ್ನೊಂದ್ಸಲ ಒತ್ತುತ್ತಾ ಇದ್ರೆ ಸ್ಪೀಡ್ ಜಾಸ್ತಿ ಆಗ್ತಾ ಇರುತ್ತೆ.
ओ फुल स्पीड आहे आता हे.
ನೋಡಿ, ಈಗ ಎಷ್ಟು ಸ್ಪೀಡ್ ಆಯಿತು.
हां, आता हे ऑफ.
ಆಫು.
आता हे हे लाईट.
ಈ ಕಡೆದು ನೋಡಿ ಲೈಟ್ ಇದು.
हां, तसं. हम्म. हे डेटा केबल हे असं क्लिप की.
ಇದು ಇದು ಡೇಟಾ ಕೇಬಲ್. ಹಾಂ, ಇದನ್ನು ಬೇಕಾದರೆ ಎಲ್ಲಿ ಬೇಕಾದರೂ ಸಿಕ್ಕಿಸ್ಕೊಬೋದು.
हम्म, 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 हम्म. मग हे असं असं करू नवा, असं असं बी करू नवा.
ಹಾಂ, ರೊಟೇಷನ್ ಅದು ಆಗುತ್ತೆ. ಮತ್ತು ಇದು ಈ ಕಡೆನೂ ಒನ್ ಏಯ್ಟಿ ಡಿಗ್ರಿಯಲ್ಲಿ ತಿರುಗುತ್ತೆ ಇದು.
हम्म. कसं? ओ तसं की.
ನೋಡಿ, ಇದು ಈ ಥರನೂ ಆಗುತ್ತೆ,
हां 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 बघूता.
ಈ ಥರನೂ ಮಾಡ್ಬೋದು. ಮತ್ತು ಇಲ್ಲಿ ಚಾರ್ಜಿಂಗ್ ಸಾಕೆಟ್ ಇದು.
हम्म.
M A H lithium battery ಇದೆ ಇದರಲ್ಲಿ. ಆಮೇಲೆ charging time six to eight hours ತಗೊಳುತ್ತೆ ಚಾರ್ಜ್ ಆಗೋದಕ್ಕೆ. ಆಮೇಲೆ ಇದು ಡ್ಯೂರೇಷನ್ ಬಂದು ಒಂದೂವರೆ ಅವರ್ ಹೈ ಸ್ಪೀಡ್ನಲ್ಲಿ ಫ್ಯಾನ್ ಓಡುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಮೀಡಿಯಂ ಸ್ಪೀಡಲ್ಲಿ ಎರಡೂವರೆ ಅವರು ಮತ್ತು ಲೋ ಸ್ಪೀಡಲ್ಲಿ ನಾಲ್ಕು ಅವರ್ ಅಂತ ಕೊಟ್ಟಿದ್ದಾರೆ. ನಾವಿನ್ನೂ ಚೆಕ್ ಮಾಡಬೇಕು, ಅದು ಚೆಕ್ ಮಾಡಿಲ್ಲ.
ಇವಾಗ ತಾನೇ ಅನ್ಬಾಕ್ಸ್ ಮಾಡಿದ್ದೀವಿ, ಚೆಕ್ ಮಾಡಿ ಮತ್ತೆ ನಿಮಗೆ ಹೇಳ್ತೀನಿ ಇದು. ಆಮೇಲೆ ಆಮೇಲೆ ಸ್ಟ್ರಾಂಗ್ ಲೈಟಲ್ಲಿ ಟೆನ್ ಅವರ್ಸ್ ಓಡುತ್ತೆ ಇದು ಎಲ್ ಇ ಡಿ ಲೈಟಲ್ಲಿ. ಮತ್ತು ಮೀಡಿಯಮ್ ಆಗಿ ಅದು ಮೂರು ಇದು ಕೊಟ್ಟಿದ್ದಾರೆ. ಅದರಲ್ಲಿ ಮೀಡಿಯಮ್ ಲೈಟ್ ಟ್ವೆಂಟಿ ಅವರ್ಸ್ ಓಡುತ್ತೆ, ಮತ್ತು ವೀಕ್ ಲೈಟಲ್ಲಿ ಡಿಮ್ ಲೈಟಲ್ಲಿ ಆನ್ ಮಾಡಿಕೊಂಡ್ರೆ ಹಂಡ್ರೆಡ್ ಅವರ್ಸ್ ಅಂತ ಕೊಟ್ಟಿದ್ದಾರೆ. ಡೈಮೆನ್ಷನ್ ಬಂದು one nought five M M into one fifty three M M into one ninety nine M M ಇದೆ.